ಎಷ್ಟೈತಪ್ಪ?
1,
ಹತ್ತರ ಸ್ಥಾನದಲ್ಲಿ ಹತ್ತರ ಕಟ್ಟು ಒಂದೈತೆ. ಬಿಡಿ ಎಷ್ಟೈತಪ್ಪ?
1,
ಒಂದು. ಹತ್ತರ ಸ್ಥಾನದಲ್ಲಿ ಒಂದು, ಬಿಡಿ ಸ್ಥಾನದಲ್ಲಿ ಒಂದು. ಎಷ್ಟಾಯ್ತು?
11,
11. Very good. ಎಷ್ಟಾಯ್ತು?
11,
11 ಅಲ್ವಾ? ಈಗ ಹತ್ತರ ಕಟ್ಟು ಎಷ್ಟೈತಪ್ಪ?
1,
ಒಂದಿದೆಯಾ? ಬರ್ದಿದ್ದೀನಾ? ಬಿಡಿ ಎಷ್ಟಿದೆಯಪ್ಪ?
2,
ಬಿಡಿ ಸ್ಥಾನದಲ್ಲಿ ಎರಡಿದೆ. ಒಟ್ಟು ಎಷ್ಟಾಯ್ತಪ್ಪ?
12,
12 ಆಯ್ತು. ಒಟ್ಟು ಎಷ್ಟಾಯ್ತು?
12,
12 ಆಯ್ತು. ನೋಡಿ ಹಂಗ 12. ಈಗ ಹತ್ತರ ಕಟ್ಟು ಎಷ್ಟೈತೆ?
1,
ಒಂದು. ಬಿಡಿ ಸ್ಥಾನದಲ್ಲಿ ಎಷ್ಟೈತೆ?
3,
ಮೂರಿದೆ. ಎಷ್ಟಾಯ್ತು ಈಗ?
13,
13. ಹತ್ತರ ಸ್ಥಾನದಲ್ಲಿ ಹತ್ತರ ಕಟ್ಟು ಒಂದು, ಬಿಡಿ ಮೂರು, 13. 13 ಆಯ್ತಾ? 13. ನೋಡಿ, ಅದರಲ್ಲಿ ಬಿಡಿ ಸ್ಥಾನದಲ್ಲಿ ಮೂರು, ಹತ್ತರ ಕಟ್ಟು ಒಂದಿರುತ್ತೆ. ಈಗ ಹತ್ತರ ಕಟ್ಟು ಎಷ್ಟೈತೆ?
1,
ಒಂದನೇ ಕ್ಲಾಸಲ್ಲಿ ಎಲ್ಲ ಹೇಳ್ಬೇಕು. ಬಿಡಿಗಳೆಷ್ಟಿದಾವೆ?
4,
1, 2, 3, 4. ಹತ್ತರ ಕಟ್ಟು ಒಂದು, ಬಿಡಿ ನಾಲ್ಕು. ಒಟ್ಟು ಎಷ್ಟಾಯ್ತು? 14. 14, 14. ನೆಕ್ಸ್ಟ್ ನೋಡಿ, ಹತ್ತರ ಕಟ್ಟು ಎಷ್ಟೈತೆ?
1,
ಒಂದು. ಬಿಡಿಗಳೆಷ್ಟಿದಾವೆ?
5,
1, 2, 3, 4, 5. 5 ಬಿಡಿಗಳಿದಾವೆ. ಹತ್ತರ ಕಟ್ಟು ಒಂದು, 5 ಬಿಡಿಗಳು, 15. ನೋಡು, 5 ಬಿಡಿಗಳು, ಹತ್ತರ ಕಟ್ಟು ಒಂದಿದೆ. ಹತ್ತರ ಕಟ್ಟು ಎಷ್ಟಿದೆ? ಒಂದಿದೆ. 15. ಎಷ್ಟಿದೆಯೋ? 15. 15 ಇದೆ ಅಂತ ಇದು ಅರ್ಥ ಆಗ್ತಿದೆಯಾ? ಇದೇ ತರ ನಾವು ಮಾಡ್ಕೊಂತ ಹೋಗ್ತೀವಿ. ಗಲಾಟೆ ಮಾಡ್ತಾವ್ರೆ. ಈಗ ಹತ್ತರ ಕಟ್ಟು ಎಷ್ಟೈತಪ್ಪ ಇಲ್ಲಿ? ಒಂದಿದೆ ಹತ್ತರ ಕಟ್ಟು. ಬಿಡಿಗಳು ಎಷ್ಟಿದಾವೆ? 1, 2, 3, 4, 5, 6 ಇದಾವೆ ಬಿಡಿಗಳು. ಹತ್ತರ ಕಟ್ಟು ಒಂದು, ಬಿಡಿಗಳು 6, ಒಟ್ಟು 16. ಎಷ್ಟಾಯ್ತು?
16,
16. ನೆಕ್ಸ್ಟ್ 16 ಆಯ್ತು. ಆತಾ? ಈಗ ನೋಡಿ, ಹತ್ತರ ಕಟ್ಟು ಒಂದು, ಸರಿ? ಹತ್ತರ ಕಟ್ಟು ಎಷ್ಟೈತೆ?
1,
ಒಂದು. ಬಿಡಿಗಳು ಎಷ್ಟಿದಾವೆ?
7,
1, 2, 3, 4, 5, 6, 7. ಎಷ್ಟಾತಂಗಾರೆ ಒಟ್ಟು?
17,
17. ಎಷ್ಟಾಯ್ತು? 17. ಬಿಡಿ 10, 7 ಬಿಡಿಗಳು, ಹತ್ತರ ಕಟ್ಟು ಒಂದಿದೆ. ನೋಡಿ, ಹತ್ತರ ಕಟ್ಟು ಒಂದಿದೆ, 7 ಬಿಡಿಗಳಿದಾವೆ, ಅದೇ 17. ನೋಡ್ಕೊಳ್ಳಿ, 7 ಬಿಡಿಗಳಿದಾವೆ, ಹತ್ತರ ಕಟ್ಟು ಒಂದಿದೆ, ಅದು ಹತ್ತರ ಸ್ಥಾನದಲ್ಲಿ ಬರುತ್ತೆ. ಇದು ಬಿಡಿ ಸ್ಥಾನ. ನೆಕ್ಸ್ಟ್ ಹತ್ತರ ಕಟ್ಟು ಒಂದು, ಸರಿನಾ?
ಎಸ್.
ಹತ್ತರ ಕಟ್ಟು ಎಷ್ಟಪ್ಪ ಇಲ್ಲಿ?
1.
ಬಿಡಿಗಳು ಎಷ್ಟಿದಾವೆ? 1, 2, 3, 4, 5, 6, 7, 8 ಬಿಡಿಗಳಿದಾವೆ. ಒಟ್ಟು ಎಷ್ಟಾಯ್ತು? 18. 18ರಲ್ಲಿ ಹತ್ತರ ಕಟ್ಟು ಒಂದಿದೆ, ಬಿಡಿಗಳು ಎಂಟಿದಾವೆ. ಬಿಡಿಗಳು ಎಂಟಿದಾವೆ ನೋಡಿ, ಎಂಟು ಕಟ್ಟಿದಾವೆ ಬಿಡಿಗಳು, ಬಿಡಿ ಇದಾವೆ, ಬಿಡಿ ಬಿಡಿಯಾಗಿದ್ದಾವೆ. ಹತ್ತರ ಕಟ್ಟು ಒಂದಿದೆ, ಒಟ್ಟು 18. ಎಷ್ಟಾಯ್ತು? 18. ಈಗ ನೋಡಿ, ಹತ್ತರ ಕಟ್ಟು ಒಂದಿದೆ, ಹತ್ತರ ಕಟ್ಟು ಎಷ್ಟಿದೆ? ಒಂದಿದೆ. ಬಿಡಿ ಎಷ್ಟಿದಾವೆ?
9.
ಬಿಡಿಗಳು 9 ಇದಾವೆ. ಒಟ್ಟು ಎಷ್ಟಾಯ್ತು? 19. ಒಟ್ಟು ಎಷ್ಟಾಯ್ತು? 19. ನೋಡು, 19ರಲ್ಲಿ ಬಿಡಿಗಳು 9 ಇದಾವೆ. 9 ಬಿಡಿಗಳು, ಇವು ಬಿಡಿಗಳು 9. 1, 2, 3, 4, 5, 6, 7, 8, 9. ಹತ್ತರ ಕಟ್ಟು ಎಷ್ಟೈತೆ? ಒಂದೇ. ನೋಡಿ, ಹತ್ತರ ಕಟ್ಟು ಎಷ್ಟೈತೆ? ಒಂದೈತೆ. ಹತ್ತರ ಕಟ್ಟು ಒಂದು, ಒಟ್ಟು 19. ಈಗ ನಾವು ನೆಕ್ಸ್ಟ್ ಈ ಬಿಡಿಗಳಿಗೆ ಒಂದು ಸೇರಿಸ್ತೀನಿ. ಎಷ್ಟಾತಿದು? ಹತ್ತಾತು. ಎಷ್ಟಾತಿದು? ಹತ್ತಾತು. ಈ ಹತ್ತನ್ನು ನಾವು ಇಲ್ಲಿ ಇಡಕ್ ಬರಲ್ಲ. ಈ ಹತ್ತನ್ನು ತಿರ್ಗಾ ಒಂದು ಕಟ್, ಹತ್ತಾದ್ಮೇಲೆ ಒಂದು ಕಟ್ ಮಾಡ್ಬೇಕು, ಒಂದು ಗುಂಪು ಮಾಡ್ಬೇಕು. ಹತ್ತಾದ್ಮೇಲೆ ಏನ್ ಮಾಡ್ಬೇಕು? ಒಂದು ಗುಂಪನ್ನ ಮಾಡ್ಬೇಕು. ಆ ಗುಂಪನ್ನ ಮಾಡಿ ನಾವೇನ್ ಮಾಡ್ತೀವಿ? ಆ ಗುಂಪನ್ನ ಮಾಡಿ ಇಲ್ಲಿ ಇಡ್ತೀವಿ. ಹತ್ತರ ಗುಂಪಿಗೆ ಹೋಗ್ಬೇಕದು, ಸರಿನಾ? ಹತ್ತರ ಗುಂಪಿಗೆ ಹೋಗ್ಬೇಕು. ಈಗ ನೋಡಿ ಬೇಕಾರೆ ಹತ್ತರ ಕಟ್ಟು ಎಷ್ಟಾದಿಲ್ಲ? ಈಗ ಹತ್ತರ ಕಟ್ಟು ಎಷ್ಟಾದಿಲ್ಲ? 1, 2. ಹತ್ತರ ಕಟ್ಟು ಎಷ್ಟಾಗಿದಾವೆ ಇಲ್ಲಿ?
2.
ಇಲ್ಲಿ 10 ಮಾಡಿ ಇಲ್ಲಿ ಮಾಡಿನಲ್ಲ, 1, 2. ಹತ್ತರ ಕಟ್ಟು 2 ಅದು. ಬಿಡಿ ಎಷ್ಟಿದಾವೆ ಇಲ್ಲಿ? ಬಿಡಿ ಏನಿಲ್ಲ, ಎಷ್ಟಿದಾವೆ? 0. ಒಟ್ಟು ಎಷ್ಟಾತು?
20.
ಒಟ್ಟು ಎಷ್ಟಾತು ನೋಡಿ, 20ರಲ್ಲಿ ಬಿಡಿಗಳಲ್ಲಿ ಏನೂ ಇಲ್ಲ, 0.
20.
ಬಿಡಿ ಸ್ಥಾನದಲ್ಲಿ 0 ಐತೆ ನೋಡಿ. ಹತ್ತರ ಕಟ್ಟು ಎಷ್ಟಿದಾವೆ? 2 ಇದಾವೆ. ಹತ್ತರ ಕಟ್ಟು ಎಷ್ಟಿದಾವೆ? 2 ಇದಾವೆ. ನೋಡಿ, ಇದು 20, 20. ಇದನ್ನ ನೋಡಿ 20 ಅಂತ ಕರಿತೀವಿ. ಹಿಂಗೆ ಮಾಡ್ಕೊಂತ ಹೋಗೋದು. ತಿರ್ಗಾ ಒಂದಿಕ್ಕೆ 21 ಬಿಡಿ. ಅಪ್ ಮಾಡು.